Hi friends, welcome back to my channel. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಚಟ್ನಿ ಮಾಡ್ತಾ ಇದ್ದೀವಿ. ಕಡಲೆ ಮತ್ತು ಕಾಯಿನ ಬಳಸ್ಕೊಂಡು ಯಾವ ಥರ ಚಟ್ನಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ಅಂದರೆ, ಮೊದಲು ಹುರಿದಿಟ್ಕೊಂಡಿರುವಂಥ ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಹಾಗೆ ಬೆಳ್ಳುಳ್ಳಿ ಮತ್ತು ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟಿದ್ರೆ ಸಾಕು. ಇವಾಗ ಇವಾಗ ಒಂದು ಮಿಕ್ಸಿ ಜಾರನ್ನ ತಗೊಳ್ಳೋಣ. ಅದಕ್ಕೆ ಹುರಿದಿಟ್ಕೊಂಡಿರೋವಂಥ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ. ಒಂದು ಐದರಿಂದ ಆರು ಹುರಿದಿಟ್ಕೊಂಡಿರೋವಂಥ ಮೆಣಸಿಕಾಯಿ ಹಾಕಿ, ಹಾಗೆ ಅದಕ್ಕೆ ಕಡಲೆನ ಹಾಕಿ, ಹುರ್ಗಡ್ಲೆ ಇರುತ್ತೆ ಅಲ್ಲ ಅದು, ಆ ಕಡಲೆನೆಲ್ಲ ಹಾಕಿ, ಮತ್ತು ಅದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೆರಡು ಬೆಳ್ಳುಳ್ಳಿನ ಹಾಕಿ, ಮತ್ತು ಅದಕ್ಕೆ ನೀಟಾಗಿ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಇರುತ್ತೆ ಅಲ್ಲ, ಅದನ್ನ ಕೊತ್ತಂಬರಿ ಸೊಪ್ಪನ್ನ ಅದರೊಳಗೆ ಹಾಕಿ, ಹಾಗೆ ಹಾಗೆ ಅದಕ್ಕೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಲಾಸ್ಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಆದಮೇಲೆ ಇದಕ್ಕೆ ನೀರು ಹಾಕಿ ಮತ್ತು ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ. ಕೇವಲ ಎರಡೇ ನಿಮಿಷದಲ್ಲಿ ಚಟ್ನಿ ರೆಡಿ ಆಯಿತು. Thanks for watching.